ಅಖಿಲ ಭಾರತ ಮಹಿಳಾ ಕಾಂಗ್ರೆಸ್ ಸದಸ್ಯತ್ವ ಅಭಿಯಾನ. Sirsi ತಾಲೂಕಿನಲ್ಲಿ ಅಖಿಲ ಭಾರತ ಉತ್ತರ ಕನ್ನಡ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವಿಭಾಗದ ಸಭೆ ಗುರುವಾರ ನಡೆಯಿತು. ಈ ಸಭೆಯಲ್ಲಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸುಜಾತಾ ಗಾಂವ್ಕರ್ ಉಪಸ್ಥಿತರಿದ್ದರು. ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಬಂದಂತಹ ಮಹಿಳಾ ಪದಾಧಿಕಾರಿಗಳು ಮತ್ತು ಮಹಿಳಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮಹಿಳಾ ಘಟಕದ ಆದೇಶದಂತೆ ಮಹಿಳಾ ಕಾಂಗ್ರೆಸ್ ಸದಸ್ಯತ್ವ ಅಭಿಯಾನಕ್ಕೆ ಶ್ರೀಮತಿ ಸುಜಾತಾ ಗಾಂವ್ಕರ್ ಚಾಲನೆ ನೀಡಿದರು. ಸದಸ್ಯತ್ವ ಅಭಿಯಾನ ಮಾಹಿತಿಯನ್ನು ಜಿಲ್ಲಾ ಕಾಂಗ್ರೆಸ್ ಸಾಮಾಜಿಕ ಜಾಲತಾಣಗಳ ಅಧ್ಯಕ್ಷರಾದ ಪ್ರಸನ್ನ ಶೆಟ್ಟಿ ಮತ್ತು ಯಲ್ಲಾಪುರ ತಾಲೂಕಿನ ಕಾಂಗ್ರೆಸ್ ಸಾಮಾಜಿಕ ಜಾಲತಾಣಗಳ ಅಧ್ಯಕ್ಷೆ ಮುಸ್ರತ್ ಖಾನ್ ಮಾಹಿತಿ ನೀಡಿದರು. ಕೆಪಿಸಿಸಿ ಪದಾಧಿಕಾರಿಗಳಾದ ಶ್ರೀಮತಿ ಜ್ಯೋತಿ ಪಾಟೀಲ್, ಗಾಯತ್ರಿ ನೇತ್ರೇಕರ್, ಸುಮಾ ಉಗ್ರಾನ್ಕರ್, ಗೀತಾ ಶೆಟ್ಟಿ, ಉತ್ತರ ಕನ್ನಡ ಜಿಲ್ಲಾ ಮಹಿಳಾ ಸೇವಾದಳ ಅಧ್ಯಕ್ಷರಾದ ಶ್ರೀಮತಿ ಸುರೇಖಾ ವೀರನೇಕರ್, ಜಿಲ್ಲಾ ಪದಾಧಿಕಾರಿಗಳು ಶಾರದಾ ರಾಥೋಡ್, ಸರಸ್ವತಿ ಗುನ್ಗಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಗೀತಾ ಶೆಟ್ಟಿ, ರೇಣುಕಾ ಬಂದಂ, ಪೂಜಾ ನೇತ್ರೇಕರ್, ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಉತ್ತರ ಕನ್ನಡ ಜಿಲ್ಲಾ ಮಹಿಳಾ ಸಂಘಟನೆಯಿಂದ ನಾವು ಇವತ್ತು ಸದಸ್ಯತ್ವ ಅಭಿಯಾನವನ್ನ ಪ್ರಾರಂಭ ಮಾಡಿದ್ದೇವೆ. ಈ ಅಭಿಯಾನದಲ್ಲಿ ಎಲ್ಲ ನಮ್ಮ ಮಹಿಳೆಯರು ಸಹ, ಎಲ್ಲ ಜಿಲ್ಲಾ ಕಮಿಟಿ ಇರ್ಬೋದು, ತಾಲೂಕಾ ಕಮಿಟಿ ಹಾಗೂ ಎಲ್ಲರೂ ಸಹ, ನಮ್ಮ ಪದಾಧಿಕಾರಿಗಳು ಸಹ ಇದರಲ್ಲಿ ನಾವು ಭಾಗಿಯಾಗಿದ್ದೇವೆ. ಇವತ್ತಿನಿಂದ ನಮ್ಮ ಬೂತ್ ಮಟ್ಟದಿಂದ ನಾವೆಲ್ಲ ಈ ಒಂದು ಅಭಿಯಾನಕ್ಕೆ ಚಾಲನೆ ಕೊಟ್ಟು ನಮ್ಮ ಮಹಿಳಾ ಸಂಘಟನೆಯನ್ನ ನಾವು ಮಾಡ್ತಾ ಇದ್ದೇವೆ. ಇದಕ್ಕಾಗಿ ಎಲ್ಲರ ಕೈ ಜೋಡುವಿಕೆಯಿಂದ ಇವತ್ತು ನಾವು ಇದರಿಂದ ಪ್ರಾರಂಭ ಅಂತ ಹೇಳಿ ಬಯಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಕೈ ಮೇಲೆ ಕೈ ಹಾಕ್ಬೇಕಂತೆ ಇದು ಸಂಘಟನೆ. ಎಲ್ಲ ಕೈ ಮೇಲೆ ಹುಷಾರ್, ಎಲ್ಲ ಕೈ ಮೇಲೆ.